ಹಾಯ್ ಹಲೋ ನಮಸ್ಕಾರ RCB ಅಭಿಮಾನಿ ದೇವರುಗಳಿಗೆ. ಅಂತೂ ಇಂತೂ IPL ನ ಮೊದಲನೇ ಮ್ಯಾಚ್ ನಡೀತು, KKR versus RCB. ಅದರಲ್ಲಂತೂ RCB ಅದ್ಭುತವಾದಂಥ ರನ್ನ ಚೇಸ್ ಮಾಡಿ, ಟಾಸ್ ಗೆದ್ದು ರನ್ನ ಚೇಸ್ ಮಾಡಿ ಅದ್ಭುತವಾದಂಥ ಮ್ಯಾಚ್ನ ವಿನ್ ಆಗಿದೆ. ಅದರಲ್ಲೂ ಮಳೆ ಬರುತ್ತೆ ಅಂತ ಸಿಕ್ಕಾಪಟ್ಟೆ ವೆದರ್ ರಿಪೋರ್ಟ್ ಇತ್ತು. ಅದರಲ್ಲೆಲ್ಲ ಯಾವ ಮಳೆ ಏನು ಬರ್ದಲೆ RCBಯ ಮೊದಲನೇ ಮ್ಯಾಚ್ ಗೆದ್ದಿದ್ದಾರೆ. ಅದು KKR home ground Eden ಗಾರ್ಡನ್ನಲ್ಲಿ ಗೆದ್ದಿರೋದಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸ್ಟಾರ್ಟಿಂಗಲ್ಲಂತೂ ಹೇಜಲ್ವುಡ್ ಫಸ್ಟ್ ವಿಕೆಟ್ ತೆಗೆದುಕೊಟ್ಟಾಗ ಅವು ಸೂಪರ್ ಆಗಿದೆ ಬೌಲಿಂಗ್ ಅಂತ ಅಂದ್ಕೊಂಡಿದ್ದು. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನರೇನ್ ಮತ್ತು ರಹಾನೆ ಆಡಿದ ಆಟದಲ್ಲಿ ಸೂಪರ್ ಪಾರ್ಟ್ನರ್ಶಿಪ್ ಬಂತು. ಒಳ್ಳೆ 200+ ಅಲ್ಲಿ ಹೊಡೆದ್ಬಿಡ್ತಾರೆ KKR. ಏನಪ್ಪ ಇಂಥ ಬ್ಯಾಡ್ ಬೌಲಿಂಗ್ ಎಲ್ಲರೂ ಹೇಳ್ತಿದ್ರು ಆಕ್ಷನ್ಗಿಂತ ಮುಂಚೆ ಸೂಪರ್ ಆಗಿದೆ ಅಂತ ಅಂದ್ಬಿಟ್ಟು, ಬೌಲಿಂಗ್ ಮಾತ್ರ ಸ್ಟ್ರೆಂತ್ ಸಖತ್ತಾಗಿದೆ ಅಂತ. ಬಟ್ ಇದರಲ್ಲಿ ಹೊಡೆಸ್ಕೊಂತ ಇದ್ದಿದ್ದು ನೋಡಿದ್ರೆ ಯಾರಿಗೂ ಬಿಡ್ತಾ ಇಲ್ಲ, ಹಂಗೆ ಚಚ್ತಾ ಇದ್ರು ಇಬ್ರು ಬ್ಯಾಟ್ಸ್ಮನ್ಗಳು. ಅದರಲ್ಲಿ ಆಮೇಲೆ ಒಳ್ಳೆ ಬ್ರೇಕ್ ಥ್ರೂನ ತಂದ್ಕೊಟ್ರು ನಮ್ಮ RCB ಬೌಲರ್ಸ್ಗಳು. ಅದರಲ್ಲಂತೂ ಕೃಣಾಲ್ ಸೂಪರ್ ಅಂತೂ ಏನು ಬೌಲಿಂಗ್ ಮಾಡಿದ್ರು, ಹೇಜಲ್ವುಡ್ ಅಷ್ಟೇ ಸೂಪರ್, ಯಶ್ ದಯಾಲ್ ಅಷ್ಟೇ ಸೂಪರ್, ಎಲ್ಲರೂ RCB ಕಡೆಯಿಂದ ಒಳ್ಳೆ ಬೌಲಿಂಗ್ನ ಮಾಡಿದ್ರು. ಅದೇ ರೀತಿ ಹೇಳ್ಬೇಕು ಅಂದರೆ ಚೇಸಿಂಗ್ ಮಾಡಕ್ಕೆ ಬಂದರು ನಮ್ಮ ಚೇಸ್ ಮಾಸ್ಟರ್ ಕಿಂಗ್ ಕೊಹ್ಲಿ ಅವರು. ಹೇಳಬೇಕು ಅಂದರೆ ಫಿಲ್ ಸಾಲ್ಟ್ ಏನು ಆಟ ಆಡಿದ್ರು, ಅದ್ಭುತವಾದಂಥ ಆಟ ಆಡಿದ್ರು ಫಿಲ್ ಸಾಲ್ಟ್ ಮಾತ್ರ. KKR last year KKR ಮೇಲೆ ಇದ್ರು, ಬಟ್ ಈ ಇಯರ್ KKR ಮೇಲೇ ಸಖತ್ತಾಗಿ ಒಳ್ಳೆ 50 ಬಾರಿಸಿ RCBಗೆ ಒಳ್ಳೆ ಬೇಗ ಅಂದರೆ ಒಳ್ಳೆ ರನ್ ರೇಟ್ ಇನ್ನೂ ಜಾಸ್ತಿ ಇದಾಯಿತು RCBಗೆ. ಅಷ್ಟು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಇನ್ನು ನಮ್ಮ ಕಿಂಗ್ ಕೊಹ್ಲಿ ಬಗ್ಗೆ ಹೇಳಲೇಬೇಕಾಗಲ್ಲ, ಏನು ಅದ್ಭುತವಾದ ಬ್ಯಾಟಿಂಗು. ಒಂದು ಕಡೆ ವಿಕೆಟ್ ಬಿದ್ದರು ಆರಾಮಾಗಿ ಇನ್ನೊಂದು ಕಡೆ ನಾನು ಆಟ ನಾನು ಆಡ್ತೀನಿ ಅಂತ ಅಂದ್ಬಿಟ್ಟು ಆರಾಮಾಗಿದ್ರು. ದೇವದತ್ ಪಡಿಕಲ್ಲು ಆಡಿದ್ರು, ಬಟ್ ಅಷ್ಟೊಂದು ಇದಾಗಲಿಲ್ಲ. ಬಟ್ ರಜತ್ ಪಟ್ಟಿದಾರ್ ಅಂತೂ ನಮ್ಮ ಕ್ಯಾಪ್ಟನ್ ಏನು ಆಟ ಆಡಿದ್ರು, ಸೂಪರಾಗಿ ಆಟ ಆಡಿದ್ರು. ಲಾಸ್ಟಲ್ಲಂತೂ ಲಿಯಾಮ್ ಲಿವಿಂಗ್ಸ್ಟೋನ್ ಮಾತ್ರ ಅವರು ಸಖತ್ತಾಗಿ ಫಿನಿಶ್ ಮಾಡಿಕೊಟ್ರು. ಈ ಸಲ RCB bowling ಮತ್ತು ಬ್ಯಾಟಿಂಗು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಅದೇ ರೀತಿ ಈಗ ಹೇಳಿದ್ದಾರೆ, ಎಲ್ರಿಗೂ ತೋರಿಸಿದ್ದಾರೆ ಮಾಡಿ. ಯಾಕೆಂದರೆ ಅಂಥ ಅದ್ಭುತವಾದಂಥ ಬೌಲಿಂಗ್ ಇತ್ತು. ಒಂದು ಕಡೆ 200+ ಬರುತ್ತೆ ಅಂದ್ಕೊಂಡ್ರು, ಬಟ್ ಅದನ್ನು ಅಷ್ಟು ಕಂಟ್ರೋಲಾಗಿ ರನ್ನ ಒಂದು 200 ಒಳಗಡೆ ಹೋಗ್ದಂಗೆ ಅಷ್ಟು 174ನ ಅಷ್ಟರೊಳಗಡೆ ರನ್ನ ಕಟ್ಟಾಕಿ ಚೆನ್ನಾಗಿ ಒಳ್ಳೆ ಬೌಲಿಂಗ್ ಮಾಡಿದ್ರು. ಮತ್ತು ಅದೇ ಥರ ಪವರ್ ಪ್ಲೇನಲ್ಲಂತೂ ಬ್ಯಾಟಿಂಗ್ ಅದ್ಭುತವಾಗಿ ಸಿಕ್ಸು ಫೋರ್ಗಳಂತೂ ಫಿಲ್ ಸಾಲ್ಟಿ ಕಡೆ viratkohli ಸೂಪರ್ ಬ್ಯಾಟಿಂಗ್ ಆಡ್ತಾ ಇದ್ರು ಮಾತ್ರ. ಅವ್ರು ಮಾತ್ರ ಸಖತ್ತಾಗಿತ್ತು ಮಾತ್ರ. ಪವರ್ ಪ್ಲೇನಲ್ಲಿ ಸೆಕೆಂಡ್ ಹೈಯೆಸ್ಟು ಪಾರ್ಟ್ನರ್ಶಿಪ್ ರನ್ ಬಂದಿತ್ತು ಈ ಮ್ಯಾಚ್ ಫಸ್ಟ್ ಮ್ಯಾಚಲ್ಲೇ. ಅದರಲ್ಲಂತೂ ಇವತ್ತು IPL first match ಇದ್ದಿತ್ತು. ಇವತ್ತು ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಅಡ್ವಾಂಟೇಜ್ ಹೇಳಬೇಕು ಅಂದರೆ KKR ಕಡೆನೇ ಇತ್ತು. ಯಾಕೆ ಅಂದರೆ ಅವ್ರದ್ದು ಹೋಮ್ ಗ್ರೌಂಡ್ ಬೇರೆ ಆಗಿರೋದ್ರಿಂದ ಅವ್ರಿಗೆ ಜಾಸ್ತಿ ಇತ್ತು. ಬಟ್ ಅಲ್ಲಿ ಫ್ಯಾನ್ಸ್ಗಳೆಲ್ಲ ಬರೀ RCB RCB Virat Virat ಅಂತ ಏನ್ ಚೀರಪ್ ಮಾಡ್ತಾ ಇದ್ರು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಮ್ಮ RCB ಅಭಿಮಾನಿ ದೇವರುಗಳಿಗೆ. ಎಲ್ಲೇ ಇದ್ರು ಹೇಗೆ ಇದ್ರು ನಮ್ಮ RCBನಂತೂ ಬಿಟ್ಕೊಡೋ ಮಾತೇ ಇಲ್ಲ. ಅದರಲ್ಲಂತೂ ಈ ಸಲ ಸೀಸನ್ ನಂಬರ್ 18 ಹೇಳ್ಬೇಕೇ ಆಗಿಲ್ಲ. ಯಾಕೆಂದ್ರೆ ಇದು 18ನೇ ವರ್ಷದ IPL ನಡೀತಾ ಇರೋದು. ಅದರಲ್ಲಿ ಬೇರೆ ನಮ್ಮ ಕಿಂಗ್ ಈ ಸಲ ಆಡ್ತಾ ಇರೋದು 18ನೇ ವರ್ಷ ನಮ್ಮ IPL ಟೀಮಲ್ಲಿ ಆಡ್ತಾ ಇರೋದು. ಅದು ಇವತ್ತು ಇನ್ನೊಂದು ಸ್ಪೆಷಲ್ ಅಂದರೆ ಇವತ್ತು 400 T20 match ಆಡ್ತಾ ಇದ್ರು ನಮ್ಮ viratkohli ಅವರು. ಓವರಾಲ್ ಅವರ T20 ಕೆರಿಯರ್ನಲ್ಲಿ ಸೂಪರ್ ಆಗಿತ್ತು. ಮತ್ತು ನಮ್ಮ RCBಗಂತೂ ನಮ್ಮ ಕಿಂಗ್ ಕೊಹ್ಲಿ ಇರೋದು ಏನೋ ಒಂದು ದೊಡ್ಡ ಆನೆ ಬಲ ಮತ್ತು ನಮ್ಮ ಧೈರ್ಯ ಇದ್ದಂಗೆ. ಆಲ್ಮೋಸ್ಟ್ ಇವತ್ತೆಲ್ಲ ಫೀಲ್ಡಲ್ಲೆಲ್ಲ ಅವರೇ ಇದು ಮಾಡ್ತಾ ಇದ್ರು. ಬಟ್ ರಜತ್ ಸಖತ್ ಒಳ್ಳೆ ಕ್ಯಾಪ್ಟನ್ಶಿಪ್ನ ನಿಭಾಯಿಸಿದ್ದಾರೆ. ರಜತ್ ಮಾತ್ರ ಸೂಪರ್. ಮೊದಲನೇ ಮ್ಯಾಚಲ್ಲೇ ಪಕ್ಕಾ ಕನ್ಫರ್ಮ್ ಆಗಿ ಇದು ಮಾಡಿದ್ದಾರೆ, ಇನ್ನೂ ಏನೋ ಈ ಸೀಸನ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಹೋಪ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ಖುಷಿ ಇದೆ RCB ಫ್ಯಾನ್ಸ್ಗಂತೂ. ಮೊದಲನೇ ಮ್ಯಾಚೇ ಗೆದ್ದಿರೋದು ಬೆಟ್ಟದಷ್ಟು ಆಸೆನ ನಮಗಂತೂ ಹುಟ್ಟಾಕ್ಸಿದೆ. ಈ ಸಲ ಟೀಮು ಚೆನ್ನಾಗಿದೆ, ಬೌಲಿಂಗು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಅದರ ತಕ್ಕಂತೆಯೇ RCB ಫ್ಯಾನ್ಸ್ಗೆ ನಮ್ಮ ಟೀಮ್ ಆಡ್ಬಿಟ್ಟು ನಾವಿಲ್ಲ, ನಾವು ಅಂದ್ಕೊಂಡಿರೋ ಥರನೇ ಇದ್ದೀವಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಬಟ್ ಇದರಲ್ಲಿ ಒಂದೇ ಆಸೆ, ಈ ಸಲ 18 ಏನಾದರೂ ಆಗಲಿ ನಮ್ಮ viratkohli ಅವರಿಗೆ 18 ವರ್ಷ ಆಡ್ತಾ ಇದ್ರೆ, ಅವರ ಲಕ್ಕಿ ನಂಬರ್ 18 ಇರೋದ್ರಿಂದ, ಅವ್ರ ಜೆರ್ಸಿ ನಂಬರ್ 18 ಆಗಿರೋದ್ರಿಂದ ಅವ್ರು ಒಂದೇ ಒಂದು ಕಪ್ನ ಗೆದ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಇಡೀ ಟೀಮು ಎಲ್ಲರೂ ಆಸೆ ಇದೆ. ನಮ್ದಂತೂ ತುಂಬ ಅಂದರೆ ತುಂಬ ಆಸೆ ಇದೆ. ನೋಡೋಣ, ಇನ್ನು ಬರೋ ಮ್ಯಾಚ್ಗಳಂತೂ ಸೂಪರ್ ಆಗಿರುತ್ತೆ. ಯಾರೇ ಟೀಮ್ ಬರಲಿ, ಇನ್ನು RCB ಅಂತ ಅಂದರೆ ಸ್ವಲ್ಪ ಭಯ ಅಂತ 100% ಪಟ್ಟೆ ಪಡ್ತಾರೆ ಅಂತ ನಮ್ಮ ಅನಿಸಿಕೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗನ್ನಿಸ್ತು ಈ ಮ್ಯಾಚ್ ಬಗ್ಗೆ, ನಿಮ್ಗೇನು ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿ. ಮತ್ತೆ ಬೇಗ ಸಿಗೋಣ. ಬಾಯ್ ಬಾಯ್.